ಮೊಟ್ಟೆ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೊಟ್ಟೆ ಸಸ್ಯಾಹಾರಿನ ಮಾಂಸಾಹಾರಿನ ಅನ್ನೋ ಕನ್ಫ್ಯೂಷನ್ ಇರೋದ್ರಿಂದ ಒಂದಷ್ಟು ಜನಕ್ಕೆ ಮೊಟ್ಟೆ ತಿನ್ನಬೇಕೋ ಬೇಡವೋ ಅಂತ ಗೊಂದಲ ಇರುತ್ತೆ.
ಮೊಟ್ಟೆ
ಮೊಟ್ಟೆ ಬಂದು ಪ್ರಾಣಿಗಳಿಂದ ಬರುತ್ತೆ, ಹಾಗಾಗಿ ಕೆಲವೊಂದಷ್ಟು ಜನ ಮೊಟ್ಟೆನ ಮಾಂಸಾಹಾರಿ ಅಂತ ತಿಳ್ಕೊಂಡಿದ್ದಾರೆ.
ಆದರೆ
ವಿಜ್ಞಾನಿಗಳು ಇದಕ್ಕೆ ಬೇರೆನೇ ಹೇಳ್ತಾರೆ. ಹಾಲು ಕೂಡ ಹಸುವಿನಿಂದಾನೇ ಬರುತ್ತೆ, ಹಾಗಾದರೆ ಹಾಲು ಸಸ್ಯಾಹಾರಿ ಹೆಂಗಾಯ್ತು? ಆದರೆ ವಿಜ್ಞಾನಿಗಳು ಮೊಟ್ಟೆನ ಸಸ್ಯಾಹಾರಿ ಅಂತಾನೆ ಹೇಳ್ತಾರೆ.
ಅಂತ ಮೊಟ್ಟೆ
ಮೊಟ್ಟೆನಲ್ಲಿ ಮೂರು ಪದರ ಇರುತ್ತೆ. ಮೊದಲನೇದು ಸಿಪ್ಪೆ, ಎರಡನೇದು ಬಂದ್ಬಿಟ್ಟು ಮೊಟ್ಟೆ ಬಿಳಿ ಭಾಗ. ಮೊಟ್ಟೆ ಬಿಳಿ ಭಾಗದಲ್ಲಿ ಪ್ರಾಣಿಗೆ ಸಂಬಂಧಿಸಿದ ಯಾವುದೇ ಅಂಶ ಇರೋದಿಲ್ಲ, ಬದಲಾಗಿ ಅದರಲ್ಲಿ ಪ್ರೋಟೀನ್ ಇರುತ್ತೆ.
ಬದಲಾಗಿ ಇದನ್ನ
ಇದನ್ನ ಸಸ್ಯಾಹಾರಿ ಅಂತ ಹೇಳ್ತಾರೆ. ಮೊಟ್ಟೆ ಬಿಳಿ ಭಾಗದಲ್ಲಿರೋ ಥರನೇ ಹಳದಿ ಭಾಗದಲ್ಲೂ ಕೂಡ ಪ್ರೋಟೀನ್, ಕೊಲೆಸ್ಟ್ರಾಲ್, ಕೊಬ್ಬು ಇರುತ್ತೆ. ಮೊಟ್ಟೆ ಕೋಳಿ ಮತ್ತೆ ಹುಂಜದ ಸಂಪರ್ಕಕ್ಕೆ ಬಂದಾಗ ಮರಿಗಳನ್ನ ಮಾಡ್ತದೆ, ಆವಾಗ ಅದು ಮಾಂಸಾಹಾರಿ ಆಗುತ್ತೆ. ಇನ್ನು ಹುಂಜದ ಸಂಪರ್ಕಕ್ಕೆ ಬರದೆ ಮೊಟ್ಟೆಗಳನ್ನ ಇಡೋ ಕೋಳಿಗಳನ್ನ ಅನ್ಫರ್ಟಿಲೈಸ್ಡ್ egg ಅಂತ ಕರೀತಾರೆ.
ಇದೇ
ಇದೇ ನಮಗೆ ಮಾರುಕಟ್ಟೆಯಲ್ಲಿ ಸಿಗೋ ಮೊಟ್ಟೆಗಳು. ಈ ಮೊಟ್ಟೆಗಳಿಂದ ಮರಿ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ.
ಮಾರುಕಟ್ಟೆಯಲ್ಲಿ ಸಿಗೋ ಮೊಟ್ಟೆಗಳು ಸಸ್ಯಾಹಾರಿ ಅಂತ ವಿಜ್ಞಾನಿಗಳು ವಾದ ಮಾಡ್ತಾರೆ. ಇದಕ್ಕೆ ನೀವೇನು ಹೇಳ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.